phonepe ಮೂಲಕ ಹಣ ಪಡೆದ ಮತ್ತಷ್ಟು ಮಂದಿಗೆ ನೋಟಿಸ್. ತೆರಿಗೆ ಇಲಾಖೆಯಿಂದ ವಿವರ ಸಂಗ್ರಹ, ಶೀಘ್ರ ಇನ್ನಷ್ಟು ವರ್ತಕರಿಗೆ ಸಂದೇಶ. ವಿರೋಧಕ್ಕೆ ಮಣಿಯದ ಇಲಾಖೆ. ಗಾಬರಿ ಬೇಡ, ದಂಡ ಕಮ್ಮಿ ಆಗಬಹುದು ಅಂತ ಕೂಡ ಹೇಳ್ತಾ ಇದ್ದಾರೆ. ಏನೇನಾಗಿದೆ ಡೆವಲಪ್ಮೆಂಟ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಗಮನಿಸೋದಾದ್ರೆ, ನೋಟಿಸ್ನಲ್ಲಿ ಉಲ್ಲೇಖಿಸಿರುವಷ್ಟು gst ದಂಡ ಪಾವತಿ ಕಡ್ಡಾಯ ಅಲ್ಲ. ನೋಟಿಸ್ಗೆ ವ್ಯಾಪಾರಿಗಳು ಕೊಡುವ ಉತ್ತರ ಅವಲಂಬಿಸಿ ದಂಡ gst ನಿಗದಿ ಮಾಡಲಾಗತ್ತೆ. ಆಗ ತೆರಿಗೆ ಹಾಗೂ ದಂಡ ಪ್ರಮಾಣ ಗಣನೀಯವಾಗಿ ಕಡಿಮೆ ಕೂಡ ಆಗಬಹುದು. ಹಾಗೇನೆ ಜಿಎಸ್ಟಿಯೇ ಅನ್ವಯ ಆಗದ ಹಣ್ಣು, ತರಕಾರಿ, ಹಾಲು ಇತರ ಉತ್ಪನ್ನವೂ ಇವೆ. ವರ್ತಕರು ತಮ್ಮದು ಯಾವ ವ್ಯಾಪಾರ ಅಂತ ತಿಳಿಸಿದ್ರೆ ತೆರಿಗೆ ಕಮ್ಮಿನೂ ಆಗಬಹುದು. ನೋಟಿಸ್ಗೆ ಉತ್ತರಿಸಲು ಏಳು ದಿನ ಅಥವಾ ಬಯಸಿದ್ರೆ ಇನ್ನೂ ಹೆಚ್ಚಿನ ಕಾಲಾವಕಾಶವನ್ನು ನೀಡಲಾಗತ್ತೆ. ವಾಣಿಜ್ಯ ತೆರಿಗೆ ಇಲಾಖೆ ಜಂಟಿ ಆಯುಕ್ತೆ ಮೀರಾ ಪಂಡಿತ್ ಅವರಿಂದ ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ನೀಡಲಾಗಿದೆ. ಸೊ ಸಣ್ಣ ವ್ಯಾಪಾರಿಗಳು ಯಾವುದೇ ರೀತಿಯಾದಂಥ ಭಯ ಪಡೋದು ಬೇಡ. ಇದೇ ವೇಳೆ ನೋಟಿಸ್ನಲ್ಲಿ ಉಲ್ಲೇಖಿಸಿರುವಷ್ಟು ಸರಕು ಸೇವಾ ತೆರಿಗೆ, ದಂಡ ಮತ್ತು ಬಡ್ಡಿಯನ್ನ ಸಣ್ಣ ವ್ಯಾಪಾರಿಗಳು ಪಾವತಿಸುವುದು ಕಡ್ಡಾಯ ಏನಲ್ಲ. ನೋಟಿಸ್ಗೆ ನೀಡುವ ಉತ್ತರದ ಆಧಾರದ ಮೇಲೆಗೆ ತರಿ ಈ ತೆರಿಗೆ ಪ್ರಮಾಣ ಗಣನೀಯವಾಗಿ ಕಡಿಮೆ ಕೂಡ ಆಗಬಹುದು ಅಂತ ಹೇಳಿದ್ದಾರೆ. gst ಮಿತಿಮೀರಿ ವಹಿವಾಟು ನಡೆಸಿರುವಂಥ ವ್ಯಾಪಾರಿಗಳಿಗೆ ಹಂತ ಹಂತವಾಗಿ ನೋಟಿಸನ್ನು ನೀಡಲಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ವ್ಯಾಪಾರಿಗಳಿಗೆ ನೋಟಿಸ್ ಜಾರಿ ಮಾಡಲಾಗುತ್ತೆ ಅಂತ ವಾಣಿಜ್ಯ ತೆರಿಗೆ ಇಲಾಖೆ ಎಚ್ಚರಿಕೆಯನ್ನ ಕೊಟ್ಟಿದೆ. ಇನ್ನು ನೋಟಿಸ್ ವಿರುದ್ಧ ವ್ಯಾಪಾರಿಗಳು ಬೀದಿಗೆ ಇಳಿಯುವ ಎಚ್ಚರಿಕೆ ನೀಡಿದ್ರು ಇಲಾಖೆ ಈ ಹೇಳಿಕೆಯನ್ನ ನೀಡಿರೋದು ಸಹಜವಾಗಿ ಅಸಮಾಧಾನಕ್ಕೆ, ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಕೋರಮಂಗಲದಲ್ಲಿರುವಂತಹ ವಾಣಿಜ್ಯ ತೆರಿಗೆ ಇಲಾಖೆ ಕಚೇರಿಯಲ್ಲಿ ಆಯೋಜಿಸಿದ್ದ gst ತಿಳಿಯಿರಿ ಸಭೆಯಲ್ಲಿ ವ್ಯಾಪಾರಿಗಳ ಪ್ರಶ್ನೆಗಳಿಗೆ ಉತ್ತರಿಸಿದ ವಾಣಿಜ್ಯ ತೆರಿಗೆ ಇಲಾಖೆ ಜಂಟಿ ಆಯುಕ್ತೆ ಮೀರಾ ಪಂಡಿತ್ ಅವರು, ಮೊದಲ ಹಂತದಲ್ಲಿ ಕೋಟ್ಯಾಂತರ ರೂಪಾಯಿ ಸ್ವೀಕರಿಸಿದ ವ್ಯಾಪಾರಿಗಳಿಗೆ ನೋಟಿಸ್ ಅನ್ನು ನೀಡಲಾಗಿದೆ. ನಮ್ಮ ವ್ಯಾಪ್ತಿಯಲ್ಲಿ ಎಂಟುನೂರ ಐವತ್ತು ವ್ಯಾಪಾರಿಗಳಿಗೆ ನೋಟಿಸ್ ಅನ್ನು ನೀಡಲಾಗಿದೆ. gst ವಂಚನೆ ಕುರಿತು ಬೇರೆ ಬೇರೆ ಮೂಲಗಳಿಂದ ಮಾಹಿತಿ ಸಂಗ್ರಹಿಸಲಾಗ್ತಾ ಇದೆ. ರಿಯಲ್ ಎಸ್ಟೇಟ್ ವ್ಯವಹಾರ ನಡೆಸುವ ಸ್ಥಳ ಸಂಸ್ಥೆಗಳ ಮಾಹಿತಿ ರೇರಾದಿಂದ ಪಡೆದು ನೋಟಿಸನ್ನು ನೀಡಲಾಗುವುದು ಅನ್ನೋದನ್ನು ಹೇಳಿದ್ದಾರೆ. ಸೊ ನೀವು ಏನೇ ಹೋರಾಟ ಮಾಡಿದ್ರೂ ಕೂಡ ನಾವು ನೋಟಿಸನ್ನು ನೀಡೋದು ನಿಲ್ಲಿಸಲ್ಲ, ನೋಟಿಸನ್ನು ನೀಡ್ತೀವಿ ಅನ್ನೋದನ್ನು ಈ ಮುಖಾಂತರವಾಗಿ ಹೇಳ್ತಾ ಇದ್ದಾರೆ. ಮತ್ತೆ ನಾಳೆ ಮತ್ತು ನಾಡಿದ್ದು ಹಾಲು ಮಾರಾಟ ಬಂದ್ ಆಗ್ಲಾಗುತ್ತೆ. ಒಂದ್ ಕಡೆಯಲ್ಲಿ ಪ್ರತಿಭಟನೆ, ಹೋರಾಟ ಅಂತೆಲ್ಲ ಮುಂದುವರಿತಾ ಇದ್ದಾರೆ. ಇದೇ ರೀತಿ ಆದ್ರೆ ನಾವು ಹೋರಾಟವನ್ನ ಮಾಡ್ಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ನೀಡಲಾಗ್ತಾ ಇದೆ. ಬಟ್ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ತಾ ಇಲ್ಲ ಇಲಾಖೆ. ನಾವು ನೋಟಿಸನ್ನು ನೀಡಿಯೇ ನೀಡ್ತೀವಿ ಅನ್ನುವಂಥ ರೀತಿಯಲ್ಲಿ ಉತ್ತರವನ್ನು ಕೊಡೋದ್ರ ಜೊತೆಗೆ ಯಾರೂ ಆತಂಕ ಪಡೋದು ಬೇಕಾಗಿಲ್ಲ, ನಿಮಗೆಲ್ಲ ನೋಟಿಸ್ ಬಂದಿದೆ ಅಲ್ವಾ, ಆ ನೋಟಿಸ್ಗೆ ತಕ್ಕಂತೆ ಉತ್ತರವನ್ನ ಕೊಡಿ ಅಂತ ಹೇಳ್ತಾ ಇದ್ದಾರೆ. ನೀವು ಹೆಂಗ್ ಉತ್ತರ ಕೊಡ್ತೀರೋ ಅದರ ಆಧಾರದ ಮೇಲೆ ನಾವು ಇವರಿಗೆ ಎಷ್ಟು ದಂಡವನ್ನು ವಿಧಿಸಬೇಕು ಅಂತ ಯೋಚಿಸ್ತೀವಿ ಅಂತ. ಅದರಲ್ಲೂ ಕೂಡ ನೋಡಿ ಅವರು ಒಂದು ಕ್ಲಾರಿಟಿ ಕೊಡ್ತಾ ಇದ್ದಾರೆ. ಇಲ್ಲಿ ಹಣ್ಣು, ತರಕಾರಿ, ಹಾಲು ಇತರ ಉತ್ಪನ್ನಗಳಿಗೆ gst ಅನ್ನೋದು ಅನ್ವಯ ಆಗಲ್ಲ. ನೀವು ಆ ಥರದ್ದು ಏನಾದರೂ ವ್ಯಾಪಾರಿಗಳಾಗಿದ್ರೆ ತಲೆ ಕೆಡಿಸ್ಕೊಳ್ಳೋ ಅಗತ್ಯತೆ ಇಲ್ಲ. ನೋಟಿಸಿಗೆ ಉತ್ತರ ಕೊಡಿ, ನಾವು ಈ ಥರದ ವ್ಯಾಪಾರಿಗಳು ಅಂತ. ಸೊ ಅಲ್ಲಿಗೆ ಕಡಿಮೆ ಆಗತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಹೋರಾಟ, ಪ್ರತಿಭಟನೆ ಎಲ್ಲವೂ ಕೂಡ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಇದು ಏನೇನು ಬೆಳವಣಿಗೆ ಆಗುತ್ತೆ ಅನ್ನೋದನ್ನು ಕಾದು ನೋಡಬೇಕಿದೆ.